Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಅದರಲ್ಲೂ ಇದು ಕಾರ್ತಿಕ ಮಾಸ ನಡೀತಾ ಇದೆ ಅಲ್ವಾ? ಈ ಕಾರ್ತಿಕ ಮಾಸದ ಇದು ಕಾರ್ತಿಕ ಮಾಸದ ಮೊದಲ ಶುಕ್ರವಾರ. ಇವತ್ತಿನ ದಿನ ನೀವು ಗೋಧೂಳಿಯ ಸಮಯದಲ್ಲಿ, ಅದರಲ್ಲೂ ಪ್ರಾದೋಷ ಸಮಯದಲ್ಲಿ, ಅಂದರೆ ಗೋಧೂಳಿಯ ಸಮಯನ ನಾವು ಪ್ರಾದೋಷ ಸಮಯ ಅಂತ ಕರಿತೀವಿ. ಆ ಪ್ರಾದೋಷ ಸಮಯದಲ್ಲಿ ನೀವು ನೋಡಿ, ನಾನಿಲ್ಲಿ ನಿಮಗೆ ಒಂದು ಚಿಕ್ಕ ತ ಒಂದು ಚಿಕ್ಕ ಗಂಟನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ನೀವು ಇವತ್ತೊಂದು ದಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ತುಂಬ ಬಡತನ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಬರೀ ಹಣಕಾಸಿನ ಸಮಸ್ಯೆಗಳೇ ತುಂಬ ಕಾಡ್ತಾ ಇದೆ, ಮತ್ತು ತುಂಬಾ ಸಾಲದ ಸಮಸ್ಯೆಯಿಂದ ನಾವು ಒದ್ದಾಡ್ತಾ ಇದ್ದೀವಿ, ಯಾವುದೇ ಒಂದು ಕೆಲಸ ಕೈ ಹಾಕಿ ನಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗ್ತಾ ಇಲ್ಲ, ದುಡ್ದಂಥ ಹಣ ನಾವು ಕಷ್ಟಪಟ್ಟು ದುಡ್ಕೊಂಡು ಹಣನ ನಾವು ಮನೆಗೆ ತಂದರೂ ಸಹ ಯಾವುದಾದ್ರೂ ಒಂದು ರೂಪದಿಂದ ಬೆಳಿಗ್ಗೆ ಆಯಿತು ಅಂದ್ರೇ ಯಾವುದಾದ್ರೂ ಒಂದು ರೂಪದಿಂದ ಅದು ನಿಮಗೆ ಖರ್ಚಾಗಿ ಹೋಗುವಂಥದ್ದಾಗಿರ್ಬೋದು. ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಒಂದು ಸಮಸ್ಯೆ ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಗಲೇ ಮತ್ತೊಂದು ಸಮಸ್ಯೆ ಬಂದಿರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ನೋಡ್ತಾನೆ ಇರ್ತೀವಿ ಅಲ್ವಾ? ಆದರೆ ಮನುಷ್ಯ ಒಬ್ಬ ಆದ್ರೂ ಸಹ ಸಮಸ್ಯೆಗಳು ನೂರೆಂಟು ಅಂತಲೇ ಹೇಳ್ಬೋದು. ಇದ್ರೆಲ್ಲದಿಂದ ನಮಗೆ ಮುಕ್ತಿ ಸಿಗಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ, ಅದರಲ್ಲಿ ಇವತ್ತು ಕಾರ್ತಿಕ ಶುಕ್ರವಾರ, ಈ ಶುಕ್ರವಾರನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ಪರಿಗಣಿಸ್ತೀವಿ ಅಲ್ವಾ? ಈ ಕಾರ್ತಿಕ ಶುಕ್ರವಾರದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತಂತೆ. ಜಗತ್ತಿನೆಲ್ಲೆಡೆ ಸೊ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅದರಲ್ಲೂ ಈ ಕಾರ್ತಿಕ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಫುಲ್ಲು ಜಗತ್ತಿನೆಲ್ಲೆಡೆ ದೀಪವನ್ನು ಬೆಳಗಿಸ್ತೀವಿ ಅಲ್ವಾ? ಈ ಒಂದು ದೀಪನ ಬೆಳಗಿಸ್ತೀವಲ್ವ, ಅಂತಹ ಒಂದು ಪ್ರಾದೋಷ ಸಮಯದಲ್ಲಿ ನಾವು ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಹಾಂ ಫ್ರೆಂಡ್ಸ್, ಈ ರೀತಿ ಮಾಡುವಂತಹ ಕೆಲವೊಂದು ಪೂಜೆ ಪುರಸ್ಕಾರದಿಂದ ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ಲಕ್ಷ್ಮಿ ನಿಮಗೆ ನಿಮ್ಮ ಮನೆಗೆ ಒಲಿದು ಬರ್ತಾಳೆ. ಗೋಧೂಳಿಯ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಈ ಚಿಕ್ಕ ತಂತ್ರದ ಪರಿಹಾರದಿಂದ ನಿಮಗೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳ್ಬೋದು. ಪ್ರಾದೋಷ ಸಮಯದಲ್ಲಿ ಮಾಡ್ಕೊಳ್ಳುವಂಥ, ಅಂದರೆ ಪ್ರಾದೋಷ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತೆ. ಅಂತಹ ಒಂದು ಸಮಯದಲ್ಲಿ ಈ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂಥ ಈ ಪ್ರಕಾರವಾಗಿ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂತಹ ಒಂದು ಪವರ್ಫುಲ್ ಆಗಿರುವಂತಹ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಇಂಥ ಟಾಪಿಕ್ಕೋಸ್ಕರ, ಇಂಥ ಒಳ್ಳೆ ಟಾಪಿಕ್ ಸಾರಿ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಇವತ್ತು ತಂದಿರುವಂತಹ ಈ ಒಂದು ತಂತ್ರದ ಪರಿಹಾರ ತುಂಬಾ ಪವರ್ಫುಲ್ಲಾಗಿ ಮಾಡಿಕೊಳ್ಳುವಂತಹ ತಂತ್ರದ ಪರಿಹಾರ. ಅದರಲ್ಲೂ ಸಾಯಂಕಾಲ ಪ್ರಾದೋಷ ಸಮಯದಲ್ಲಿ, ಅಂದರೆ ಗೋಧೂಳಿಯ ಸಮಯದಲ್ಲಿ ಒಂದು ಐದೂವರೆಯಿಂದ ಏಳುವರೆ ಒಳಗಡೆ ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರ. ಇದಕ್ಕೆ ಜಾಸ್ತಿ ದುಡ್ಡು ಸಹ ಖರ್ಚಾಗಲ್ಲ, ಮೂರೇ ಮೂರು ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಮಾಡ್ಕೊಳ್ಳುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ. ಹಾಗಾದರೆ ಈ ಪರಿಹಾರನ ನಾವು ಗೋಧೂಳಿಯ ಸಮಯದಲ್ಲಿ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು, ಇದಕ್ಕೆ ಹಾಕಿರುವಂಥ ಮೂರು ವಸ್ತುಗಳು ಯಾವುದು, ಆ ವಸ್ತುಗಳಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಮಾಡ್ಕೊಳ್ಳೋದು ಹೇಗೆ ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ನಮಗೆ ಹಣಕಾಸಿನ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ. ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ನಮಗೆ ಯಶಸ್ಸು ಏಳಿಗೆ ಅನ್ನೋದೇ ಇಲ್ಲ, ನಮಗೆ ಬರೀ ಹಣಕಾಸಿನ ಸಮಸ್ಯೆಗಳೇ ಹೆಚ್ಚಾಗಿ ಕಾಡ್ತಾ ಇದೆ. ಮತ್ತು ನಾವು ದುಡ್ಕೊಂಡು ತಂದಂಥ ಹಣ ಸಹ ಮನೆಯಲ್ಲೂ ಸಹ ನಿಲ್ದೇ ಮರುದಿನದ ಮರುದಿನ ಆದಮೇಲೆ ಆ ಒಂದು ಹಣ ಅದಕ್ಕೆ ಇದಕ್ಕೆ ಅಂತ ಸುಮ್ಮನೆ ವೇಸ್ಟಾಗಿ ಖರ್ಚಾಗುವಂತಾಗಿರ್ಬೋದು. ಇಲ್ಲ ಯಾವ್ದಾದ್ರು ಒಂದು ಸಮಸ್ಯೆ ಒದ್ದೂಡಿ ಬಂದು ನಮ್ಮ ನಮ್ಮಲ್ಲಿರುವಂಥ ಹಣಕಾಸನ್ನ ಅವರು ವೇ ಅದು ವೇಸ್ಟಾಗಿ ಖರ್ಚಾಗುವಂಥದ್ದಾಗಿರ್ಬೋದು. ಇಲ್ಲ ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ. ಮತ್ತು ನನ್ನ ಜೀವನದಲ್ಲಿ ನಾವು ಕಷ್ಟಗಳೇ ಅನುಭವಿಸ್ತಾ ಇದ್ದೀವಿ, ನಾವು ದುಡಿತಾ ಇದ್ದೀವಿ, ಆದರೂ ಸಹ ನಮಗೆ ದುಡಿಯುವಂಥ ವಿಷಯದಲ್ಲೂ ಸಹ ನಮಗೆ ಏಳಿಗೆನೇ ಸಿಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಕಾಡ್ತಾ ಇದೆ, ಯಾಕೆ ಈ ಥರ ಎಲ್ಲ ಸಮಸ್ಯೆಗಳು ಕಾಡ್ತಾ ಇದೆ, ನಾವು ಏನು ಅನ್ಯಾಯ ಮಾಡಿದ್ದೀವಿ, ಯಾರಿಗೇನು ಪಾಪ ಮಾಡಿ ಅಂದರೆ ಯಾರಿಗೇನು ಅನ್ಯಾಯ ಮಾಡಿದ್ದೀವಿ, ಯಾವ ಪಾಪ ಮಾಡಿದ್ದೀವಿ ಅಂತ ಹೇಳಿ ನಾವು ನಮ್ಮ ಒಂದು ಇದರಲ್ಲಿ ಅಂದರೆ ನಮ್ಮ ಒಂದು ಸಮಾಜದಲ್ಲಿ ನಮ್ಮ ಜನ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ ಅಲ್ವಾ. ಈಗ ನಾವು ದುಡ್ಕೊಂಡು ತಂದಂತಹ ದುಡ್ಡು ಬಂದು ಅಂದರೆ ದುಡ್ಕೊಂಡು ಮನೆಗೆ ತಂದಂತಹ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಲ್ಲ. ನಾವು ಇವತ್ತು ಮನೆಗೆ ದುಡ್ಕೊಂಡು ದುಡ್ಡು ತಂದಿರ್ತೀವಿ, ನಾಳೆ ನಾಳೆ ಬೆಳಿಗ್ಗೆನೇ ಅದು ಆ ಒಂದು ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ಇ ಎಮ್ ಐ ಕಟ್ಟುವಂಥ ಸಮಸ್ಯೆಯಿಂದ ಇಲ್ಲ ಈ ಥರ ಯಾವುದಾದ್ರೂ ಒಂದು ಸಮಸ್ಯೆ ಒಗ್ಗೂಡಿ ಬಂದು ಅಂದರೆ ಒದ್ದೂಡಿ ಬಂದು ನಿಮ್ಮಲ್ಲಿರುವಂಥ ಹಣಕಾಸಿನ ಹಣಕಾಸನ್ನ ಅದು ಖರ್ಚಾಗುವಂಥದ್ದಾಗಿರ್ಬೋದು. ಒಟ್ಟಿನಲ್ಲಿ ಮೇನಾಗಿ ಮನೆಯಲ್ಲಿ ಹಣಕಾಸು ನಿಲ್ಲದೇ ಇರುವಂತಹ ಒಂದು ಸಮಯ ಅಂತಲೇ ಅಂದ್ಕೊಳ್ಳಿ. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ನಮಗೆ ಲಾಸ್ನೇ ನೋಡ್ತಾ ಇದ್ದೀವಿ, ಸಾಲ ಮಾಡಿದ್ದೀವಿ, ಸಾಲ ಮಾಡಿಕೊಂಡು ದುಡ್ಡನ್ನ ತಗೊಂಡು ಬಂದು ಒಂದು ವ್ಯಾಪಾರಕ್ಕೆ ಅಂತ ಹಾಕಿದ್ರೂ ಸಹ ನಮಗೆ ಅದರಲ್ಲಿ ಒಂದು ಒಳ್ಳೆ ವ್ಯಾಪಾರ ಆಗ್ತಾ ಇಲ್ಲ, ಲಾಸ್ ಆಗ್ತಾನೇ ಇದೆ. ಮತ್ತು ಕೋರ್ಟ್ ಕಚೇರಿಗಳಲ್ಲೂ ಸಹ ನಮಗೆ ಒಂದು ಏಳಿಗೆ ಅನ್ನೋದೇ ಸಿಗ್ತಾ ಇಲ್ಲ. ಲಾಯರ್ಗೆ ಬರೀ ದುಡ್ಡು ಕೊಟ್ಟು ಕೊಟ್ಟರೆ ಸಾಕಾಗಿದೆ ಹೊರತು ನಮಗೆ ಕೇಸ್ ಗೆಲ್ಲಕ್ಕೆ ಆಗ್ತಾ ಇಲ್ಲಂತಹ ಒಂದು ಸಂದರ್ಭದಲ್ಲಾಗಿರ್ಬೋದು, ಇಲ್ಲ ನಮಗೆ ಮಕ್ಕಳ ಎಜುಕೇಷನಲ್ಲಿ ತೊಂದರೆ ಆಗುವಂಥದ್ದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಮಾಟ ಮಂತ್ರದ ಸಮಸ್ಯೆಯಿಂದಾಗಿರ್ಬೋದು. ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳು ನಮಗೆ ನಮ್ಮ ಮನೆಯಲ್ಲಿ ನಮ್ಮನ್ನು ಬೆನ್ನು ಬಿಡದಂತೆ ಕಾಡ್ತಾ ಇರುತ್ತೆ ಅಲ್ವಾ. ಹೌದು ಫ್ರೆಂಡ್ಸ್, ಬೆಳಿಗ್ಗೆ ಆಯಿತು ಅಂತಂದರೆ ತಲೆ ತಲೆನೋವುಗಳು ತುಂಬಾ ಇರುತ್ತೆ. ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಯಾವ ತಪ್ಪ ಇದರಿಂದ ನಮಗೆ ಮುಕ್ತಿ ಸಿಗುತ್ತೆ, ಯಾವ ತಪ್ಪ ಇದರಿಂದ ನಮಗೆ ಒಳ್ಳೆಯದಾಗುತ್ತೆ, ಇಂಥ ಸಮಸ್ಯೆಗಳು ಯಾವಾಗಪ್ಪ ನಮಗೆ ನಿವಾರಣೆ ಆಗುತ್ತೆ ಅಂತ ಹೇಳಿ ತುಂಬ ಜನ ಇಂತಹ ಕೆಲವೊಂದು ಸಮಸ್ಯೆಗಳಿಗೆ ಸಿಗಾಕೊಂಡು ಅವರು ಒದ್ದಾಡ್ತಾನೆ ಇರ್ತದೆ ಅಲ್ವಾ. ಆದರೆ ಅಂತ್ಯವರು ಇವತ್ತೊಂದು ದಿನ ನಾನು ತೋರಿಸುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಹಲವಾರು ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ನಿಮ್ಮ ನಿಮ್ಮ ಈ ರೀತಿ ಇರುವಂತಹ ಸಮಸ್ಯೆಗಳು ನಿಮ್ಮ ಬೆನ್ನು ಬಿಡದಂತೆ ಕಾಡ್ತಾ ಇದ್ದರೆ ಇವತ್ತು ಮಾಡಿಕೊಳ್ಳುವಂತಹ ಇವತ್ತು ಚಿಕ್ಕ ತಂತ್ರ ಪರಿಹಾರದಿಂದ ಮಾತ್ರನೇ ನೀವು ಈ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ, ಹೊರಗಡೆ ಬರ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಮನೆ ಮಠನ ಮಾರ್ಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ದೀವಿ. ಸಾಲದ ಮೇಲೆ ಸಾಲನೇ ಹೆಚ್ಚಾಗ್ತಾ ಇದೆ. ಕೋರ್ಟ್ ಕಚೇರಿಗಳಲ್ಲಿ ನಮಗೆ ಜಯ ಸಿಗ್ತಾ ಇಲ್ಲ ಮತ್ತು ಮನೆಯಲ್ಲಿ ನಮಗೆ ಆರ್ಥಿಕ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆಗಳೇ ನಮಗೆ ಹೆಚ್ಚಾಗಿ ಕಾಡ್ತಾ ಇದೆ. ನಾವು ಎಷ್ಟು ದುಡಿದ್ರೂ ನಮಗೆ ಕೈಯಲ್ಲಿ ಹಣ ನಿಲ್ತಾನೇ ಇಲ್ಲ, ಏನು ಮಾಡೋದು? ಮತ್ತು ಮನೆಯಲ್ಲಿ ಆರೋಗ್ಯದ ಸಮಸ್ಯೆಗಳೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ನೀವು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಹಾಂ ಫ್ರೆಂಡ್ಸ್, ಅನಾವಶ್ಯಕವಾಗಿ ಈ ರೀತಿ ಇರುವಂಥ ಹಲವಾರು ತೊಂದರೆಗಳಿಗೆ ನಾವು ಸಿಗಾಕೋತಾ ಇದ್ದೀವಿ. ನಮಗೆ ಬೆಳಿಗ್ಗೆ ಆಯಿತು ಅಂತಂದರೆ ನಮಗೆ ಗೊತ್ತಾಗ್ತಾ ಇಲ್ಲ, ಆ ರೀತಿ ಎಲ್ಲ ತಲೆನೋವುಗಳು ಬರ್ತಾ ಇದೆ, ಯಾ ಆ ರೀತಿ ಸಮಸ್ಯೆಗಳು ಕಾಡ್ತಾ ಇದೆ. ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ಬರೀ ಕಷ್ಟನೇ ಹೆಚ್ಚಾಗ್ತಾ ಇದೆ ಹೊರತು ಒಂದು ಕಷ್ಟ ಬಗೆಹರಿಸ್ಕೊಂಡ್ವಿನಿ ಅಂತ ಅಂದರೆ ಆಗಲೇ ಮತ್ತೊಂದು ಕಷ್ಟ ಬರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಇದರಿಂದ ನಾವು ಯಾ ಯಾ ಹೇಗೆ ನಾವು ಇದರಿಂದ ಹೊರಗಡೆ ಬರೋದು, ನಾವು ಯಾವ ರೀತಿ ಇಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದು ಅಂತ ನೀವು ಕೇಳೋದಾದರೆ, ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ನೀವು ಅಭಿವೃದ್ಧಿ ಕಾಣ್ತೀರಾ, ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರ್ತಾರೆ ಅಂತ ಅನ್ನೋದನ್ನ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂಥ ತಂತ್ರ ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ತಂತ್ರನ ನೀವು ನಾನು ಹೇಳುವಂಥ ಪ್ರಕಾರದಲ್ಲಿ ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ ಪ್ರಾದೋಷ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ, ನಿಮ್ಮ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಸಾಯಂಕಾಲ ಅಂದರೆ ಇವತ್ತು ಕಾರ್ತಿಕ ಮಾಸದ ಶುಕ್ರವಾರ ದಿನ ದೀಪ ಹಚ್ಚುತ್ತೀವಿ ಬಾಗಿಲಿಗೆ ಅಲ್ವಾ, ಹೊಸ್ತಿಲಿಗೆ ನಾವು ದೀಪ ಹಚ್ಚಿ ಮಾತೆ ಮಹಾಲಕ್ಷ್ಮಿನ ಪೂಜೆ ಮಾಡ್ತೀವಿ. ಅಂತಹ ಒಂದು ಸಮ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಇವತ್ತು ಶುಕ್ರವಾರ ದಿನ ನೀವು ಮನೆಯೆಲ್ಲವನ್ನು ತಾರಿಸಿ ಗುಡಿಸಿ ಕ್ಲೀನಾಗಿ ಎಲ್ಲವನ್ನು ಶುಭ್ರವಾಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ ಅಲ್ವಾ, ಮಾಡ್ತೀರ ಸಾಯಂಕಾಲ. ಆಗ ಮಾಡುವಂತಹ ಸಮಯದಲ್ಲಿ ನೀವು ತುಪ್ಪದ ದೀಪವನ್ನೇ ಸಹ ನೀವು ನಿಮ್ಮ ಮನೆಯ ಹೊಸ್ತಿಲಿಗೆ ಬೆಳಗಿ, ತುಪ್ಪದ ದೀಪವನ್ನು ಹೊಸ್ತಿಲಿಗೆ ಬೆಳಗಿ. ಮುಖ್ಯವಾಗಿ ನೀವು ಮುಖ್ಯವಾಗಿ ಫ್ರೆಂಡ್ಸ್ ನೀವು ಮನೆಯನ್ನು ಬೆಳಿಗ್ಗೆನೂ ಸಹ ನೀವು ಬಾಗಿಲನ್ನ ತೊಳೆದು ರಂಗೋಲಿಗಳೆಲ್ಲವನ್ನು ಬಿಟ್ಟು ಎಲ್ಲ ಅಲಂಕಾರ ಮಾಡಿರ್ತೀರ. ಆದರೂ ಸಹ ಸಾಯಂಕಾಲ ಇನ್ನೊಂದು ಸಮಯದಲ್ಲಿ ಅಂದರೆ ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ಸಂಚಾರ ಹೆಚ್ಚಾಗಿರುತ್ತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರಬೇಕಂತಂದರೆ ಮತ್ತೆ ನೀವು ಹೊಸ್ಲೆಲ್ಲವನ್ನು ಮತ್ತು ಬಾಗಿಲೆಲ್ಲವನ್ನು ಸ್ವಚ್ಛವಾಗಿ ಕ್ಲೀನಾಗಿ ತೊಳೆದು ಅರಿಶಿನ ಕುಂಕುಮದಿಂದ ಎಲ್ಲವನ್ನು ಲೇಪನ ಮಾಡಿ ನೀವು ಅದಕ್ಕೆ ಕಂಗೊಳಿಸುವಂತೆ ತುಂಬ ವಿಜೃಂಭಣೆಯಿಂದ ರಂಗೋಲಿಗಳನ್ನು ಎದ್ದು ಕಾಣುವಂತೆ ನೀವು ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮವೆಲ್ಲವನ್ನು ಹಾಕಿ ಕೆಂಪು ಮತ್ತು ಹಳದಿ ಬಣ್ಣದ ಹೂಗಳಿಂದ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ಆಗಿರ್ಬೋದು, ನಿಮ್ಮ ತುಳಸಿ ಕಟ್ಟೆ ಆಗಿರ್ಬೋದು, ಎಲ್ಲವರನ್ನು ಅಲಂಕಾರ ಮಾಡ್ಕೊಳ್ಳಿ. ಮಾಡಿಕೊಂಡು ಎರಡು ತುಪ್ಪ, ಎರಡೆರಡು ಬತ್ತಿ ಇರುವಂತಹ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ. ಹಚ್ಚಿಟ್ಟು ನೀವು ಈ ಒಂದು ಸಮಯದಲ್ಲಿ ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲೂ ಸಹ ನೀವು ತುಪ್ಪದ ದೀಪವನ್ನು ಸಹ ಹಚ್ಚಿಡಿ. ಹಚ್ಚಿಟ್ಟು ನೀವು ತುಪ್ಪ ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ತುಪ್ಪದ ದೀಪ ಎಲ್ಲಿ ಬೆಳಗ್ತಾ ಇದೆಯೋ ಅಂತೆ ಮಹಾ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಪ್ರವೇಶಿಸ್ತಾಳೆ, ತುಂಬ ಸುಲಭವಾಗಿ ಪ್ರವೇಶಿಸ್ತಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ನೀವು ಬಾಗಿಲೆಲ್ಲ ತೊಳೆದು ನೀವು ಎಲ್ಲವನ್ನು ಮಾಡಿದ ಮಾಡಿದ ನಂತರ, ಅಂದರೆ ನೀವು ಬಾಗಿಲೆಲ್ಲ ತೊಳೆದಾದ್ಮೇಲೆ ನೀವು ಅರಿಶಿನ ಕುಂಕುಮ ಇಕ್ತೀರ ನೋಡಿ, ಅಂತಹ ಅರಿಶಿನ ಕುಂಕುಮನ ಇಡೋಕ್ಕೂ ಮುಂಚೆ ನೀವು ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ನಿಮಗೆ ತುಂಬಾ ಶುಭ ಫಲ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಯಾವುದೋ ಟೈಮಲ್ಲಿ, ಅಂದರೆ ಈಗ ನಮಗೆ ಬೇಕು ಬೇಡದೇ ಇರುವಂತಹ ಟೈಮ್ಗಳಲ್ಲಿ ಮನೆಗೆ ಯಾರ್ಯಾರೋ ಬಂದೋಗಿರ್ತಾರೆ, ಇಲ್ಲ ಹೊರಗಡೆ ಬಾಗಿಲಲ್ಲಿ ಯಾರ್ಯಾರೋ ಓಡಾಡಿರ್ತಾರೆ, ನೆಗೆಟಿವ್ ಆಗಿರ್ಬೋದು ಇಲ್ಲ ಪಾಸಿಟಿವ್ ಎನರ್ಜಿ ಆಗಿರ್ಬೋದು, ಈ ರೀತಿ ಎಲ್ಲ ಮನೆ ಬಾಗಿಲಲ್ಲಿ ಆಗಿರುತ್ತೆ ಅಲ್ವಾ. ಅಂತಹ ಒಂದು ಸಮಯದಲ್ಲಿ ನಾವು ಬರೀ ತೊಳೆದು ಬಿಟ್ಟರೆ ಆಗಲ್ಲ. ತೊಳೆದು ನೀವು ನಂತರ ನೀವು ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ಅರಿಶಿನ ಕುಂಕುಮದಿಂದ ನೀವು ಲೇಪನ ಮಾಡಿ ನಂತರ ನೀವು ಹೂವನ್ನು ಇಟ್ಟು ರಂಗೋಲಿಗಳಿಂದ ಕಂಗೊಳಿಸುವಂತೆ ನೀವು ಎಲ್ಲವನ್ನು ಹಾಕಿ ನೀವು ಧೂಪ ದೀಪಗಳನ್ನು ಹಚ್ಚೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ ಅಂತ ಹೇಳ್ಬೋದು. ಮತ್ತೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ನೀವು ದೀಪ ಹಚ್ಚುವಂಥ ಸಮಯದಲ್ಲಿ ಕೈಕಾಲು ಸಾಯಂಕಾಲದ ಸಮಯದಲ್ಲಿ ನೀವು ಬೆಳಿಗ್ಗೆನೆ ಸ್ನಾನ ಎಲ್ಲವನ್ನು ಮುಗಿಸಿರ್ತೀರ, ಆದರೂ ಸಹ ಸಾಯಂಕಾಲಕ್ಕೂ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದು ನೀವು ಪೂಜೆ ಪುರಸ್ಕಾರ ಮಾಡ್ತೀರಲ್ವ, ಅಂಥ ಸಮಯದಲ್ಲೂ ಸಹ ನೀವು ಬಾಗಿಲಿಗೆ ಯಾವ ರೀತಿ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ತೀರೋ ಅದೇ ಪ್ರಕಾರದಲ್ಲಿ ಆ ಒಂದು ಅರಿಶಿಣದ ನೀರನ್ನು ನೀವು ನೀವು ಸಹ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ. ಯಾಕೆಂತಂದರೆ ನಮ್ಮ ನಮಗೆ ಯಾವ ರೀತಿ ಮೈಲಿಗೆ ಆಗಿರುತ್ತೋ, ಯಾವ ರೀತಿ ನಾವು ಸ್ವಚ್ಛವಾಗಿರ್ತೀವೋ ಅಂತ ನಮಗೆ ಕೆಲವೊಂದು ಸಮಯದಲ್ಲಿ ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ನಮ್ಗೆ ಗೊತ್ತಿದ್ದು ಗೊ ಗೊತ್ತಿದ್ದು ಗೊತ್ತಿದ್ದು ಗೊತ್ತು ಮಾಡುವಂಥ ತಪ್ಪು ಅದು ತಪ್ಪು ಅಂತ ಹೇಳಿ, ಗೊತ್ತಿಲ್ಲದೇ ಮಾಡುವಂಥ ತಪ್ಪು ಅದು ತಪ್ಪಲ್ಲ ಅಂತ ಹೇಳ್ಬೋದು ಅಲ್ವಾ. ಹಾಗಾಗಿ ನಮಗೆ ಗೊತ್ತಿಲ್ಲದೇ ನಮಗೆ ಆಗಿರುವಂಥ ತಪ್ಪುಗಳಿರುತ್ತೆ, ಆದರೆ ನಮಗೆ ಗೊತ್ತಿಲ್ಲ. ಮಡಿ ಮೈಲಿಗೆ ಅಂತ ಅನ್ನೋದು ತುಂಬಾ ಒಂದು ಪ್ರಾಮುಖ್ಯತೆ ಕೊಡಬೇಕು ನಾವು ಅಂತಲೇ ಹೇಳ್ಬೇಕು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಅರಿಶಿಣದ ನೀರನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ನಿಮ್ಮ ಒಂದು ಪೂಜಾ ವಿಧಾನವನ್ನು ಮುಂದುವರಿಸಿ. ನೆಕ್ಸ್ಟ್ ನೆಕ್ಸ್ಟ್ ಈ ರೀತಿ ಮಾಡಿಕೊಂಡು ನೀವು ನಿಮ್ಮ ದೇವ್ರ ಮನೆಯಲ್ಲಿ ಈಗ ಯಾವ ಒಂದು ವಸ್ತುವನ್ನು, ಮೂರು ಪದಾರ್ಥಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಆ ಒಂದು ಪ್ರ ಪದಾರ್ಥವನ್ನು ನೀವು ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಹಾಂ ಫ್ರೆಂಡ್ಸ್, ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಹೊಸ್ಲಿಗೆ ಮಾಡ್ತೀರ, ಮಾಡುವಂತ ಮಾಡಿದ ನಂತರ ನೀವು ದೇವ್ರ ಮನೆಗೆ ಹೋಗಿ ನೀವು ಒಂದು ಕೆಲಸನ ಮಾಡ್ಕೊಳ್ಳಿ. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದಕ್ಕೆ ನೀವು ಮೊದಲನೇದ ಒಂದು ಪದಾರ್ಥ ಅಂತಂದರೆ ನೋಡಿ, ಇಲ್ಲಿ ನಾನು ನಿಮಗಿಲ್ಲಿ ಐದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಐದು ರೂಪಾಯಿ ಕಾಯಿನ, ಒಂದೇ ಒಂದು ಐದು ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೋಡಿ, ನಾನು ಇಲ್ಲಿ ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಲವಂಗನ ತೋರಿಸ್ತೀನಿ. ಎರಡೇ ಎರಡು ಲವಂಗನ ನೀವು ತೆಗೆದುಕೊಳ್ಳಿ. ನಂತರ ಏಲಕ್ಕಿನ ತೆಗೆದುಕೊಳ್ಳಿ. ಏಲಕ್ಕಿನ ಎರಡೇ ಎರಡು ಏಲಕ್ಕಿನ ತೆಗೆದುಕೊಳ್ಳಿ. ಎರಡು ಏಲಕ್ಕಿ, ಎರಡು ಲವಂಗ, ಐದು ರೂಪಾಯಿ ಕಾಯಿನ್ ಅಷ್ಟೇ ನಮಗೆ ಇದಕ್ಕೆ ಬೇಕಾಗಿರುವಂಥ ಪದಾರ್ಥ. ತುಂಬ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ತಂತ್ರದ ಪರಿಹಾರನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರ ಮನುಷ್ಯನಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ, ಹಣಕಾಸಿನ ಸಮಸ್ಯೆನ ಹೋಗಲಾಡಿಸ್ಕೊಳ್ಳೋದಕ್ಕೋಸ್ಕರ, ಅಂದರೆ ಹಣಕಾಸಿನ ಸಮಸ್ಯೆನ ಹೋಗಲಾಡಿಸ್ಕೊಂಡು ಆ ಒಂದು ಹಣಕಾಸಿನ ವಿಷಯದಲ್ಲಿ ಧನಾಭಿವೃದ್ಧಿಯಾಗಲಿ, ಏಳಿಗೆ ಹೊಂದಲಿ ಅನ್ನೋದಕ್ಕೋಸ್ಕರ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪೂಜಾ ವಿಧಾನ. ಈ ಒಂದು ಪೂಜಾ ವಿಧಾನನ ನೀವು ಇವತ್ತಿನ ದಿನ ಮಾಡಿಕೊಡಿ. ಇವತ್ತು ಶುಕ್ರವಾರ, ಕಾರ್ತಿಕ ಮಾಸದ ಶುಕ್ರವಾರ ದಿನ ಮಾತೆ ಮಹಾಲಕ್ಷ್ಮಿ ವಾರ ಅಂತ ಪರಿಗಣಿಸ್ತೀವಿ. ಈ ಶುಕ್ರವಾರದ ದಿನ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಅಭಿವೃದ್ಧಿನ ಕಾಣ್ತೀರಾ ಅಂತಲೇ ಹೇಳ್ಬೋದು. ಈ ರೀತಿ ಕೆಂಪು ಬಟ್ಟೆಯನ್ನು ತಗೊಂಡ್ರೆ ತುಂಬ ಶುಭ್ರವಾಗಿರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಅದಕ್ಕೆ ಐದು ರೂಪಾಯಿ ಕಾಯಿನು, ಎರಡು ಲವಂಗ ಮತ್ತು ಎರಡು ಏಲಕ್ಕಿ ಇಷ್ಟನ್ನು ಹಾಕಿ ನೀವು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಅಂದರೆ ಈ ಮೂರು ಪದಾರ್ಥಗಳನ್ನು ಒಂದು ತಾಮ್ರದ ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಇಟ್ಟು ನೀವು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ನೀವು ಅದಕ್ಕೆ ಧೂಪ ದೀಪಗಳನ್ನು ತೋರಿಸಿ ತೋರಿಸಿ ನೀವು ಪೂಜೆ ಪುರಸ್ಕಾರಗಳೆಲ್ಲ ಮುಗಿದ ನಂತರ, ಅಂದರೆ ಅದು ಮಾಡಿ ಒಂದು ಹತ್ತು ನಿಮಿಷ ಆಗಲಿ, ಹತ್ತು ನಿಮಿಷಗಳ ಕಾಲ, ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಅದು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆಯೇ ಇರಲಿ. ನಂತರ ಅದನ್ನು ತೆಗೆದುಕೊಂಡು ನೀವು ಒಂದು ಕೆಂಪು ಬಣ್ಣದ ತೆಗೆ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಒಳಗಡೆ ಹಾಕಿ ನೀವು ಅದನ್ನ ಒಂದು ಕೆಂಪು ಬಣ್ಣದ ದಾರದಿಂದಲೇ ಗಂಟು ಕಟ್ಟಿ ಕಟ್ಟಿ ನೀವು ಅದನ್ನು ಫ್ರೆಂಡ್ಸ್ ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನ ಮಾಡುವಂಥ ಸಮಯದಲ್ಲಿ ನೀವು ತುಂಬ ಮಡಿಯಿಂದ ಮಾಡ್ಕೋಬೇಕಾಗುತ್ತೆ. ಮತ್ತು ಇದನ್ನ ಮಾಡಿಕೊಂಡು ನೀವು ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಬೀರುವಿನಲ್ಲಿ ಇಟ್ಕೊಳ್ಳಿ. ನೀವು ಹಣ, ಒಡವೆ ಎಲ್ಲವನ್ನು ಸಹ ಇಡ್ತೀರಲ್ವ, ಆ ಒಂದು ಬೀರುವಿನಲ್ಲಿ ಇಡಿ. ಇದನ್ನ ನೀವು ವಾರಕ್ಕೊಂದ್ಸಲ ಆಗಿರ್ಬೋದು, ಇಲ್ಲ ಹದಿನೈದು ದಿನಕ್ಕೆ ಒಂದ್ಸಲ ಆಗಿರ್ಬೋದು, ಇಲ್ಲ ಕಾರ್ತಿಕ ಮಾಸದಲ್ಲಿ ನೀವು ವಾರ ವಾರನೂ ಚೇಂಜ್ ಮಾಡ್ತೀವಿ ಅಂತಂದರೆ ನೀವು ಅದನ್ನ ಚೇಂಜ್ ಮಾಡ್ಕೋಬೋದು. ಆದಷ್ಟು ಇದನ್ನು ನೀವು ಅವಾಗವಾಗ ಬೀರನ್ನ ತೆಗೆದಾಗ ನೀವು ಹೋಗಿ ಮುಟ್ಟೋದಾಗಿರ್ಬೋದು, ಇಲ್ಲ ಯಾವುದಾದೋ ಕೈಯಲ್ಲಿ ಮುಟ್ಟೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ತುಂಬ ಇದನ್ನು ಮುಟ್ಟಬೇಕಾದ್ರೂ ಸಹ ನೀವು ಕೈ ಕೈನ ತೊಳ್ಕೊಂಡು ನೀವು ತಲೆ ಮೇಲೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಮಾತ್ರನೇ ಮುಟ್ಟಬೇಕಾಗುತ್ತೆ. ಏಕೆಂದರೆ ಅಷ್ಟು ಶಕ್ತಿ ಆ ಒಂದು ಆ ಒಂದು ಗಂಟಿಗಿರುತ್ತೆ. ಹಾಗಾಗಿ ನೀವು ಯಾವುದಾದೋ ಕೈಯಲ್ಲಿ ದಯವಿಟ್ಟು ಅದನ್ನ ಮುಟ್ಟೋಕ್ಕೆ ಹೋಗಬೇಡಿ. ವಾರಕ್ಕೊಂದ್ಸಲ, ಒಂದು ವಾರ ಆದಮೇಲೆ ನೀವು ಅದನ್ನು ಅದರ ಒಳಗಡೆ ಇರುವಂತಹ ಏಲಕ್ಕಿ, ಲವಂಗನ ನೀವು ಒಂದು ಹಸಿರು ಗಿಡದಕ್ಕೆ ಹಾಕ್ಬಿಡಿ. ಐದು ರೂಪಾಯಿ ಕಾಯಿನ ನೀವು ಹಣ ಇಡುವಂಥ ಜಾಗದಲ್ಲೇ ನಿಮ್ಮ ಬೀರಿನಲ್ಲಿ ಇಟ್ಕೊಳ್ಳಿ. ಮತ್ತೆ ಯಥಾ ಪ್ರಕಾರದಲ್ಲಿ ಮತ್ತೆ ಇನ್ನೊಂದು ವಸ್ತ್ರವನ್ನು ತೆಗೆದುಕೊಂಡು ಮತ್ತೆ ನೀವು ಈ ರೀತಿ ಮಾಡಿಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಮತ್ತೆ ತಗೊಂಡು ನಿಮ್ಮ ಬೀರಿನಲ್ಲಿ ಇಟ್ಕೊಳ್ಳಿ. ಫ್ರೆಂಡ್ಸ್, ಇದನ್ನ ಹೇಳ್ತೀನಿ, ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ಹಣಕಾಸಿಗೆ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರ ಪರಿಹಾರನ, ಪೂಜಾ ವಿಧಾನನ ನಾವು ಇದೇ ಪ್ರಕಾರದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಮಿರಾಕಲ್ ರೀತಿಯಲ್ಲಿ ಇದು ಪವಾಡನೆ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಐದು ರೂಪಾಯಿ ಅಂತ ಅನ್ನೋದು, ಇದು ಐದು ರೂಪಾಯಿ ಅಂತ ಅನ್ನೋದು, ಐದು ರೂಪಾಯಿ ಕಾಯಿನು ನಿಮಗೆ ಏಳಿಗೆನ ತಂದುಕೊಡುವಂತಹ ಒಂದು ಐದು ರೂಪಾಯಿ ಕಾಯಿನು. ನೆಕ್ಸ್ಟು ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ಹಣವನ್ನು ಅಟ್ರಾಕ್ಷನ್ ಮಾಡುವಂಥದ್ದು. ಈ ಮೂರು ಪದಾರ್ಥಗಳು ಸೇರಿಸಿ ನೀವು ಒಂದು ಬಟ್ಟೆಯಲ್ಲಿ, ಕೆಂಪು ಬಟ್ಟೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಕೆಂಪು ಬಟ್ಟೆ ಸೀರೆ ಆಗಿರ್ಬೋದು, ಹಸಿರು ಸೀರೆ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಆ ಒಂದು ಬಟ್ಟೆಯಲ್ಲಿ ಇದನ್ನು ಕಟ್ಟಿ ನಾವು ಪೂಜೆ ಪುರಸ್ಕಾರ ಮಾಡಿ ನಾವು ಬೀರನ್ನು ಇಟ್ಕೊಳ್ಳೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಅವರು ನಮ್ಮ ಮನೆಗೆ ನಮ್ಮ ಪೂಜೆ ಪುರಸ್ಕಾರದನ್ನು ಸ್ವೀಕರಿಸಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂತಹ ನಮಗೆ ಅಭಿವೃದ್ಧಿನೇ ತಂದುಕೊಡುವಂತಹ, ಅದರಲ್ಲೂ ಹಣಕಾಸಿನಲ್ಲಿ ಮನೆಯಲ್ಲಿ ಧನಾಭಿವೃದ್ಧಿ ಹೆಚ್ಚಾಗುತ್ತೆ. ಮನೆಯಲ್ಲಿ ಧನಾಭಿವೃದ್ಧಿ ಹೆಚ್ಚಾಗಲಿ ಅಂತ ಅನ್ನೋದಕ್ಕೋಸ್ಕರ ಮಾಡಿಕೊಡ್ತಾ ಇರುವಂತಹ ಒಂದು ಚಿಕ್ಕದಾದಂತಹ ಗಂಟಿನ ಪರಿಹಾರ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಗಂಟನ್ನ ನೀವು ಇವತ್ತಿಂದ ಪೂಜೆ ಪುರಸ್ಕಾರ ಮಾಡಿ ನೀವು ಬೀರುವಿನಲ್ಲಿ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಬದಲಾವಣೆ ಆಗುತ್ತೆ. ಅತ್ಯಂತ ಹಣ ಅತ್ಯಂತವಾಗಿ ಹಣಕಾಸಿಗೆ ಸಂಬಂಧಪಟ್ಟಿದ್ದಂತಹ ಹಣಕಾಸಿನ ಅರಿವು ಹೆಚ್ಚಾಗುತ್ತೆ. ನೀವು ಎಲ್ಲ ವಿಷಯದಲ್ಲೂ ನೀವು ಲಾಭಾಂಶನ ನೋಡ್ತೀರಾ ಮತ್ತು ಹಣಕಾಸಿನ ವಿಷಯದಲ್ಲಿ ನಿಮಗೆ ಏಳಿಗೆ ಆಗುತ್ತೆ. ಯಾವ ಕೆಲಸದಲ್ಲಿ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಒಂದು ಸಲ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಒಂದು ನಂಬಿಕೆ ಇಟ್ಟು ಮಾಡ್ಕೊಂಡು ನೋಡಿ, ಇದು ಯಾವ ರೀತಿ ದಿನದಿಂದ ದಿನಕ್ಕೆ ಆಗುವಂಥ ಚೇಂಜಸ್ನ ನೀವೇ ನೋಡಿ ಫ್ರೆಂಡ್ಸ್. ನಾವು ಹೇಳೋದು ಬೇಡ, ನೀವು ಒಂದು ಸಲ ನಂಬಿಕೆ ಇಟ್ಟು ಮಾಡೋದ್ರಿಂದ ನಿಮಗೆ ಇರುವಂತಹ ಸಮಸ್ಯೆಗಳನ್ನ ನೀವೇ ಬಗೆಹರಿಸ್ಕೋಬೋದು. ನೋಡಿ, ಇದಕ್ಕೆ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡೋಂಗಿಲ್ಲ. ಮನೇಲೇ ಇರುವಂತಹ ಮಸಾಲೆ ಪದಾರ್ಥನ ಬಳಸ್ಕೊಂಡು ಮಾಡ್ಕೊಳ್ಳುವಂಥ ಒಂದು ಚಿಕ್ಕ ತಂತ್ರ ಪರಿಹಾರ ಅಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಬೀರಿನಲ್ಲಿ ಹಣ ಯಥೇಚ್ಛವಾಗಿ ತುಂಬ ಅಂದರೆ ಯಥೇಚ್ಛವಾಗಿ ಸೇರುತ್ತೆ, ಹಣ ಖರ್ಚಾಗಲ್ಲ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ತಂತ್ರ ಪರಿಹಾರನ ಇವತ್ತಿನ ದಿನ ಸಾಯಂಕಾಲ ದಿನ ಗೋಧೂಳಿಯ ಸಮಯದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ನಾವು ಹೊರಗಡೆ ಬರ್ತೀವಿ ಅಂತಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ದಿನದಿಂದ ದಿನಕ್ಕೆ ಆಗುವಂಥ ಚೇಂಜಸ್ನ ನೀವೇ ನೋಡಿ. ನಾನಂತೂ ಇವತ್ತಿನ ದಿನ ಸಾಯಂಕಾಲ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ನೀವು ಸಹ ಮಾಡಿ, ಲೈಫಲ್ಲಿ ಯಾವ ಒಂದು ಸಮಸ್ಯೆನೂ ಇಲ್ದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮಗೆಲ್ಲ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ ಅಂತಂದಾಗ ನೀವು ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಮಗೇ ಬೇಜಾರಾಗುತ್ತೆ. ಫಸ್ಟು ನಾವು ಯಾವುದ್ರ ಬಗ್ಗೆ, ನಾವು ಯಾವ ಒಂದು ವಿಷಯದ ಬಗ್ಗೆ, ನಾವು ಯಾವ ಒಂದು ಪರಿಹಾರ ತಂತ್ರ ಮಾಡ್ತಾಯಿದ್ದೀವಿ ಅದ್ರ ಬಗ್ಗೆ ನಾವು ಫು ಫುಲ್ಲು ಮಾಹಿತಿ ತಿಳ್ಕೊಂಡು ನಂತರ ನಾವು ಅದನ್ನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಳ್ಳೋದ್ರಿಂದನೇ ನಮಗೆ ಒಂದು ಯಾವ ತಪ್ಪುಗಳು ಸಹ ನಾವು ಮಾಡ್ದೇ ಯಾವ ಸಾರಿ ಯಾವ ತಪ್ಪನ್ನು ಸಹ ನಾವು ಇದನ್ನು ಮಾಡ್ಕೊಳ್ಳುವಂಥ ಮಾಡ್ಕೊಳ್ಳುವಂಥ ಸಮಯದಲ್ಲಿ ನಾವು ಫುಲ್ಲು ವೀಡಿಯೋನ ಫುಲ್ಲು ನೋಡಬೇಕು. ನೋಡಿಕೊಂಡು ಮಾಡ್ಕೊಳ್ಳುವಂಥ ಸಮಯದಲ್ಲಿ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ದೇನೆ ಕರೆಕ್ಟಾಗಿ ನೋಡಿಕೊಂಡು ನಾವು ಮಾಡ್ಕೊಳ್ಳೋದ್ರೆ ಮಾತ್ರನೇ ನಮಗೆ ಹೆಚ್ಚಿನ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಸಹ ಇದನ್ನ ಮಾಡ್ಕೊಳ್ಳಿ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟೇ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.